ಎಷ್ಟೇ ಕೈ ಕಾಲಾಡಿಸಿದ್ರು ಕಾಂಗ್ರೆಸ್ಗೆ ಯಾವುದೂ ಕೈ ಹಿಡಿತಾ ಇಲ್ಲ. ಬಗೆ ಬಗೆಯ ನರೇಟಿವ್ಗಳನ್ನು ಸೃಷ್ಟಿ ಮಾಡಲಾಗ್ತಾ ಇದೆ, ಹೇಗಾದ್ರೂ ಮಾಡಿ ಮೋದಿಯನ್ನ ಹಣಿಬೇಕು ಅಂತ. ಆದ್ರೆ ಎಲ್ಲದರಲ್ಲೂ ಸತತ ಸೋಲಾಗ್ತಾ ಇದೆ, ಕಂಗೆಟ್ಟೋಗ್ಬಿಟ್ಟಿದೆ ಕಾಂಗ್ರೆಸ್. ಸ್ಮಶಾನ ಮೌನ ಈಗಿರೋದು. ಆಪರೇಷನ್ ಸಿಂಧೂರ್ ಆಗಿರ್ಬೋದು, ಪಾಕಿಸ್ತಾನದ ವಿರುದ್ಧ ಭಾರತ ಮೂರ್ ಮೂರು ಬಾರಿ ನುಗ್ಗಿ ಬಾರಿಸಿದ್ದು, ಅದರಲ್ಲೂ ಉಳುಕುಗಳನ್ನ ಹೆಕ್ಕಿ ತೆಗೆಯೋ ವಿಚಾರ ಆಗಿರ್ಬೋದು, ವೋಟ್ ಚೋರಿ ಅಂತ ತಂದ್ರು, ಎಲೆಕ್ಷನ್ ಕಮಿಷನ್ ಮೇಲೆ ಆರೋಪ ಮಾಡಿದ್ರು, ವೋಟ್ ಚೋರ್ ಗದ್ದಿ ಚೋಡ್ ಅಂದ್ರು, ಇದ್ಯಾವುದು ಕೈ ಹಿಡಿಲಿಲ್ಲ. ಸೋನಿಯಾ ಗಾಂಧಿ ಮತ್ತು ರಾಹುಲ್ ಗಾಂಧಿ ಅವರ ಕುಟುಂಬದ ಅತಿ ಆಪ್ತ ವಲಯದಲ್ಲಿ ಗುರುತಿಸಿಕೊಳ್ಳುವ ಕೈ ನಾಯಕರ ಪೈಕಿ ಚಿದಂಬರಂ ಅವರು ಪ್ರಥಮ ಸ್ಥಾನದಲ್ಲಿ ಬರ್ತಾರೆ. ಆದ್ರೆ ಏನು ದುರದೃಷ್ಟನೋ ಏನೋ ನೋಡಿ, ಸತ್ಯ ಹೇಳಿದ್ರು ಅನ್ನೋ ಒಂದೇ ಒಂದು ಕಾರಣಕ್ಕೆ ಈಗ ಪಿ ಚಿದಂಬರಂ ಅವರು ಮೂಲೆ ಗುಂಪಾಗಿದ್ದಾರೆ ಕಾಂಗ್ರೆಸ್ನಲ್ಲಿ. ಒಬ್ಬರಾಗ್ತಿದ್ದಂಗೆ ಒಬ್ರು ದಾಳಿ ಮಾಡ್ತಾ ಇದ್ದಾರೆ ಚಿದಂಬರಂ ಮೇಲೆ. ಎರಡ್ ಸಾವಿರದ ಎಂಟರಲ್ಲಿ ಮುಂಬೈಯಲ್ಲಿ ಅಟ್ಯಾಕ್ ಆಯ್ತಲ್ಲ, ಪಾಕಿಸ್ತಾನದ ಸ್ಪಾನ್ಸರ್ಡ್, ಸುಮಾರು ಎರಡು ನೂರು ಜನ ಅಮಾಯಕರ ಜೀವ ಹೋಗಿತ್ತು. ಇದಕ್ಕೆ ರಿಪ್ಲೈ ಕೊಟ್ಟಂತಹ ಅಂದಿನ ಗೃಹ ಸಚಿವ ಪಿ ಚಿದಂಬರಂ ಅವರು ಹೇಳಿದ್ದು, ಆಗಿನ ಸರ್ಕಾರ ಸಂಪೂರ್ಣವಾಗಿ ಅಮೆರಿಕಕ್ಕೆ ಶರಣಾಗಿತ್ತು. ಮನಮೋಹನ್ ಸಿಂಗ್ ಅವರು ಮೌನ್ ಮೋಹನ್ ಸಿಂಗ್ ಆಗಿ ಹೋಗ್ಬಿಟ್ಟಿದ್ರು, ಏನೂ ಮಾಡೋದಕ್ಕೆ ಸಾಧ್ಯ ಆಗಿರ್ಲಿಲ್ಲ ನಮ್ ಕೈಲಿ. ಒಂದು ಇಂಟರ್ವ್ಯೂ ನಲ್ಲಿ ಮಾತಾಡ್ತಾ ಮಾತಾಡ್ತಾ ಸತ್ಯನ ಬಾಯ್ ಬಿಟ್ಬಿಟ್ಟಿದ್ರು ಚಿದಂಬರಂ ಅವರು. ಈ ಕಡೆ ಆಪರೇಷನ್ ಸಿಂಧೂರ ವಿಚಾರ ಎತ್ಕೊಂಡು ಎಷ್ಟು ಫೈಟರ್ ಜೆಟ್ ಬಿತ್ತು, ನಮ್ಮ ಸೈನಿಕರಿಗೆ ಎಷ್ಟು ಲಾಸ್ ಆಯ್ತು ಹೇಳಿ ಲೆಕ್ಕ ಕೊಡಿ ಅಂತ ಕಾಂಗ್ರೆಸ್ ಪಕ್ಷ ಕೇಳ್ತಾ ಇದ್ರೆ, ಎರಡ್ ಸಾವಿರದ ಎಂಟರಲ್ಲಿ ಅವರದ್ದೇ ಪಕ್ಷ ಹೇಗೆ ಅಂದಿನ ಅಮೆರಿಕ ಸರ್ಕಾರ ಮತ್ತು ಪಾಕಿಸ್ತಾನಕ್ಕೆ ಶರಣಾಗಿತ್ತು ಅನ್ನುವುದನ್ನ ಬಿಚ್ಚಿಡೋ ಮೂಲಕ ಬ್ರಹ್ಮಾಸ್ತ್ರವನ್ನೇ ಕಾಂಗ್ರೆಸ್ ಕೈಯಿಂದ ಕಸಿದು ಬಿಜೆಪಿ ಕೈಗೆ ಕೊಟ್ಬಿಟ್ಟಿದ್ರು ಚಿದಂಬರಂ ಅವರು ರಾತ್ರೋರಾತ್ರಿ. ಗಾಂಧಿ ಪರಿವಾರಕ್ಕೆ ಎಂತವ್ರು ಬೇಕು? ಚಮಚಾಗಿರಿ ಮಾಡೋರ್ ಬೇಕು, ಜಿ ಹುಜೂರ್ ಅನ್ನೋರ್ ಬೇಕು. ಉದಾಹರಣೆಗೆ ಸುಪ್ರಿಯಾ ಶ್ರೀನೇತು, ಕೆ ಸಿ ವೇಣುಗೋಪಾಲ್ ಅಂತವ್ರು, ಪವನ್ ಖೇರಾ ಅಂತವ್ರು ಬೇಕು. ಪಿ ಚಿದಂಬರಂ ಅಂತವ್ರು ಇದ್ದದಿದ್ದಂಗೆ ಹೇಳ್ಬಿಡ್ತಾರೆ. ಅಂತವ್ರನ್ನ ಕಂಡ್ರೆ ಸಹಜವಾಗಿ ಕಾಂಗ್ರೆಸ್ಗೆ ಆಗೋದಿಲ್ಲ. ಇಡೀ ಕೈಪಡೆ ತಮ್ಮೆಲ್ಲ ಎನರ್ಜಿಯನ್ನ ವೇಸ್ಟ್ ಮಾಡಿ ಹಾಗೂ ಹೀಗೂ ಮಾಡಿ ರಾಹುಲ್ ಗಾಂಧಿ ಅವರನ್ನ ಜನನಾಯಕ ಅಂತ ಬಿಂಬಿಸಲು ಪ್ರಯತ್ನಗಳಾಗಿರ್ತವೆ. ಮೇಲೆತ್ತಿರ್ತಾರೆ, ಈ ಕಡೆ ಯಾರೋ ಬಂದು ಪಿ ಚಿದಂಬರಂ ಅಂತವ್ರು ಬಂದು ಬಲೂನ್ಗೆ ಪಿಂಚುಚ್ಬಿಡ್ತಾರೆ. ಆಗ ಮತ್ತೆ ರಾಹುಲ್ ಗಾಂಧಿ ಅವರ ಜಂಗಾಬಲನೆ ಉಡುಗೋಗ್ಬಿಡುತ್ತೆ. ಹೀರೋ ಮಾಡೋದಕ್ಕೆ ಹೋಗಿದ್ದವರು ಜೀರೋ ಆಗೋಗ್ಬಿಡ್ತಾರೆ. ಚಿದಂಬರಂ ಅವರ ಮೇಲೆ ದಾಳಿ ಮಾಡೋದಕ್ಕೆ ಕಾಂಗ್ರೆಸ್ ಮುಂದೆ ಮಾಡ್ತಾ ಇರೋದು ಯಾರನ್ನ? ರಶೀದ್ ಅಲ್ವಿ ಅವರನ್ನ. ಅದು ವಕ್ಫ್ ಆಗಿರ್ಬೋದು, ಟ್ರಿಪಲ್ ತಲಾಕ್ ಆಗಿರ್ಬೋದು, ಒಟ್ಟಾರೆ ಬಿಜೆಪಿ ಮತ್ತು ಕೇಂದ್ರ ಸರ್ಕಾರದ ವಿರುದ್ಧ ಅಟ್ಯಾಕ್ ಮಾಡಬೇಕು ಅಂದ್ರೆ ರಾಶೀದ್ ಅಲ್ವಿ ಅವರನ್ನ ಮುಂದೆ ನಿಲ್ಲಿಸ್ಬಿಡುತ್ತೆ ಕಾಂಗ್ರೆಸ್ ಪಕ್ಷ. ಇದೇ ಅಲ್ವಿ ಅವರು ಹೇಳ್ತಾ ಇರೋದು ಪಿ ಚಿದಂಬರಂ ಅವರು ಈಗ ಬಿಜೆಪಿ ಏಜೆಂಟು ಅಂತ. ಪಿ ಚಿದಂಬರಂ ಕೊಡ್ತಾ ಇರುವ ಸ್ಟೇಟ್ಮೆಂಟ್ ಗಳಿಂದ ಬಿಜೆಪಿಗೆ ಅನುಕೂಲ ಆಗ್ತಾ ಇದೆಯಂತೆ. ಇಷ್ಟು ದಿವಸ ಬಿಟ್ಟು ಹದಿನಾರು ವರ್ಷಗಳ ನಂತರ ಈ ವಿಚಾರ ಪ್ರಸ್ತಾಪ ಮಾಡಿದ್ಯಾಕೆ? ಈ ಸಲಹೆಯನ್ನು ಕೊಟ್ಟ ನಂತರ ಮನಮೋಹನ್ ಸಿಂಗ್ ಅವರು ತಿರಸ್ಕಾರ ಮಾಡಿದ್ರು ಅಂತ ಹೇಳಿದ್ರಲ್ಲ, ಆಗ್ಲೇ ಯಾಕೆ ರಾಜೀನಾಮೆ ಕೊಡ್ಲಿಲ್ಲ, ಈಗ ಯಾಕೆ ಅದರ ಪ್ರಸ್ತಾಪ ಮಾಡ್ತಾ ಇರೋದು? ಹಾಗಾಗಿ ಪಿ ಚಿದಂಬರಂ BJP ಏಜೆಂಟು ಅಂತ ಇದ್ದಾರೆ ರಶೀದ್ ಅಲ್ವಿ. ನಿಮ್ಗೆ ನೆನಪಿರ್ಲಿ, ಅಲ್ವಿ ಒಂದು ಸ್ಟೇಟ್ಮೆಂಟ್ ಅನ್ನ ತನ್ನ ಸ್ವಂತದ್ದಕ್ಕೆ ಕೊಡಲ್ಲ. ಈ ಎಲ್ಲ ಆದೇಶ ಬಂದಿರೋದು ಮೇಲಿನಿಂದ, ಅಂದ್ರೆ ರಾಹುಲ್ ಗಾಂಧಿ ಅವರು ಹೇಳಿ ಮಾಡಿಸ್ತಾ ಇರೋದು. ಪಿ ಚಿದಂಬರಂ ಅವರ ರಾಜೀನಾಮೆಗೆ ಬೇಡಿಕೆ ಇಡ್ತಾ ಇದೆ ಕಾಂಗ್ರೆಸ್. ಈಗ ಪಿ ಚಿದಂಬರಂ ಅವರ ಮೇಲೆ ಕಾಂಗ್ರೆಸ್ನವರು ವಾಗ್ದಾಳಿ ಮಾಡ್ತಾ ಇದ್ದಾರೆ. ಇದೇನ್ ಹೇಳ್ಬಿಟ್ರಿ ನೀವು, ಸತ್ಯ ಹೇಳ್ಬಿಟ್ರಿ, ಇಷ್ಟು ದಿವಸ ನಾವು ಇದನ್ನ ಮುಚ್ಚಿಟ್ಟಿದ್ವಿ, ಹಾಗೋ ಹೀಗೋ ಮಾಡಿ ಬಿಜೆಪಿಗೆ ಬ್ರಹ್ಮಾಸ್ತ್ರ ಕೊಟ್ಬಿಟ್ರಿ, ನಮ್ಮ ಬಂಡವಾಳ ಬಯಲಾಗೋಯ್ತು. ಹೆಚ್ಚು ಕಡಿಮೆ ಪ್ರತಿ ಕಾಂಗ್ರೆಸ್ ನಾಯಕರು ಕೆಂಡ ಕಾರ್ತಾ ಇದ್ದಾರೆ ಈಗ ಪಿ ಚಿದಂಬರಂ ಅವರ ವಿರುದ್ಧ. ಬಿಜೆಪಿ ಅವರಂತೂ ಬಕಪಕ್ಷಿಯವರ ರೀತಿ ಕಾಯ್ತಾ ಇದ್ರು ಇಂತಹ ಹೇಳಿಕೆಗಾಗಿ. ಈಗ ರಾಷ್ಟ್ರಾದ್ಯಂತ ಆಂದೋಲನನೇ ಸೃಷ್ಟಿ ಮಾಡ್ತಾ ಇದೆ ಪಿ ಚಿದಂಬರಂ ಅವರ ಈ ಹೇಳಿಕೆಯನ್ನು ಬೇಸಾಗಿಟ್ಕೊಂಡು. ಇದು ನೋಡಿ ಕಾಂಗ್ರೆಸ್ನ ಮುಖವಾಡ, ದೇಶದ್ರೋಹಿ, ದೇಶ ವಿರೋಧಿ ಇದು ಅಂತ. ಈಗ ಜನ ಸಹ ಪ್ರಶ್ನೆ ಕೇಳ್ತಾ ಇದ್ದಾರೆ, ಏನ್ರಿ ರಾಹುಲ್ ಗಾಂಧಿ ಅವರೇ, ಇಷ್ಟು ದಿವಸ ನರೇಂದರ್ ಸರೆಂಡರ್, ಮೋದಿ ಸರೆಂಡರ್ ಅಂತ ಇದ್ರಿ, ಎರಡ್ ಸಾವಿರದ ಎಂಟರಲ್ಲಿ ಪಾಕಿಸ್ತಾನಕ್ಕೆ ಮತ್ತು ಅಮೆರಿಕ ಸರ್ಕಾರಕ್ಕೆ ನೀವೇ ಸರೆಂಡರ್ ಆಗಿದ್ರಂತೆ, ನಿಮ್ಮದೇ ಪಕ್ಷದ ಅಂದಿನ ಗೃಹ ಸಚಿವ ಪಿ ಚಿದಂಬರಂ ಅವರು ಹೇಳ್ತಾ ಇದ್ದಾರೆ, ಇದಕ್ಕೇನ್ ಉತ್ತರ ಕೊಡ್ತೀರಾ ಅಂತ ಬಿಟ್ಟು ಬಿಡದೆ ಸಾಮಾನ್ಯ ಜನ ಕೇಳ್ತಾ ಇದ್ದಾರೆ ಈಗ ಕಾಂಗ್ರೆಸ್ ಪಕ್ಷದ ರಾಹುಲ್ ಗಾಂಧಿ ಅವರಿಗೆ. ಫಸ್ಟ್ ಎರಡ್ ಸಾವಿರದ ಎಂಟರ ಮ್ಯಾಟ್ರಿಗೆ ಆನ್ಸರ್ ಕೊಡಿ, ಆಮೇಲೆ ವೋಟ್ ಚೋರ್ ಗದ್ದಿ ಚೋಡನ್ನಿ, ಎಷ್ಟು ರಫೇಲ್ ಫೈಟರ್ ಜೆಟ್ಗಳು ಬಿದ್ವು ಆಮೇಲೆ ಕೇಳೋಣಂತೆ. ಎರಡ್ ಸಾವಿರದ ಎಂಟರಲ್ಲಿ ಟ್ವೆಂಟಿ ಫೋರ್ ಎಲೆವೆನ್ ಅಟ್ಯಾಕ್ ಆಗತ್ತೆ ಮುಂಬೈ ಮೇಲೆ, ನೂರಾರು ಜನರ ಸಾವಾಗತ್ತೆ. ಎರಡ್ ಸಾವಿರದ ಹತ್ತರಲ್ಲಿ ಇನ್ನೂರ ಹದಿನೈದು ಕೋಟಿ ರೂಪಾಯಿ ಪ್ರವಾಹದ ನೆರವು ಅಂತೇಳಿ ಪಾಕಿಸ್ತಾನಕ್ಕೆ ದುಡ್ಡು ಕೊಟ್ಟಿರುತ್ತೆ ಈ ಕಾಂಗ್ರೆಸ್ ಪಕ್ಷದ ಸರ್ಕಾರ. ಸಾವಿರಾರು ಟನ್ ದವಸ ಧಾನ್ಯಗಳನ್ನ ಅಂದಿನ ಕಾಂಗ್ರೆಸ್ ಸರ್ಕಾರ ಪಾಕಿಸ್ತಾನಕ್ಕೆ ಕೊಟ್ಟು ಅವರ ಕೈ ಹಿಡಿದಿತ್ತು. ಎರಡ್ ಸಾವಿರದ ಹನ್ನೊಂದರಲ್ಲಿ ಪೂರ್ತಿ ಗಾಂಧಿ ಪರಿವಾರ, ಮನಮೋಹನ್ ಸಿಂಗ್ ಅವರು ಸೇರಿದಂತೆ ಪಾಕ್ ಪ್ರಧಾನಿಯ ಜೊತೆಗೆ ಕೂತು ಸ್ಟೇಡಿಯಂ ಅಲ್ಲಿ ಪಾಕಿಸ್ತಾನ ಭಾರತದ ಕ್ರಿಕೆಟ್ ಮ್ಯಾಚ್ ನೋಡಿದ್ರು ನೋಡಿ ಇವರು. ಸಾಮಾನ್ಯವಾಗಿ ಜನರದ್ದು ಶಾರ್ಟ್ ಟರ್ಮ್ ಮೆಮೊರಿ, ಬೇಗ ಮರ್ತು ಬಿಡ್ತಾರೆ. ಈಗ ಪಿ ಚಿದಂಬರಂ ಅವರು ಆ ಎಲ್ಲ ವಿಷಯಗಳನ್ನ ಮತ್ತೆ ನೆನಪು ಮಾಡಿದ್ದಾರೆ. ಬಿಜೆಪಿಗೆ ಬ್ರಹ್ಮಾಸ್ತ್ರನೇ ಕೊಟ್ಬಿಟ್ಟಿದ್ದಾರೆ. ಎರಡ್ ಸಾವಿರದ ಹನ್ನೊಂದರಲ್ಲಿ ಸ್ಟೇಡಿಯಂ ನಲ್ಲಿ ಕೂತು ಪಾಕಿಸ್ತಾನ ಮತ್ತು ಭಾರತದ ಮ್ಯಾಚ್ ನೋಡಿದ್ದ ಇವರು ಈಗ ಕೇಳ್ತಾರೆ, ಪಾಕಿಸ್ತಾನದ ಜೊತೆಗೆ ಏಷ್ಯಾ ಕಪ್ ನಲ್ಲಿ ಭಾರತ ಯಾಕೆ ಭಾಗವಹಿಸ್ತು ಅಂತ. ಭಾರತದ ವಾಣಿಜ್ಯ ನಗರ, ಆರ್ಥಿಕ ಕ್ಯಾಪಿಟಲ್ ಮುಂಬೈ ಮೇಲೆ ದಾಳಿಯಾಗಿದ್ದು, ಈ ಚಿದಂಬರಂ ಅವರಾದ್ರೂ ಇದನ್ನ ಬೇಕಂತ ಹೇಳ್ಬೇಕು ಅಂತ ಹೇಳಿಲ್ಲ. ಪ್ರಶ್ನೆ ಮಧ್ಯದಲ್ಲಿ ಅಪ್ಪಿ ತಪ್ಪಿ ಬಾಯ್ ಬಿಟ್ಬಿಟ್ಟಿದ್ದಾರೆ ಸತ್ಯನ. ಆಮೇಲೆ ಪಶ್ಚಾತ್ತಾಪ ಪಟ್ಟಿದ್ದಾರೆ. ಏನ್ ಮಾಡೋದು, ಆಡಿದ ಮಾತಂತೂ ವಾಪಸ್ ತೆಗೆದುಕೊಳ್ಳೋದಕ್ಕೆ ಸಾಧ್ಯ ಇಲ್ಲ. ಈಗ ಕಾಂಗ್ರೆಸ್ ಪಕ್ಷದಲ್ಲೇ ಮೂಲೆ ಗುಂಪಾಗಿ ಹೋಗ್ಬಿಟ್ಟಿದ್ದಾರೆ ಚಿದಂಬರಂ. ಇದೇನ್ ಹೇಳ್ಬಿಟ್ಟೆ ನಾನು, ಬ್ರಹ್ಮಾಸ್ತ್ರ ಕೊಟ್ಟೆ ಬಿಜೆಪಿ ಕೈಲಿ, ಈಗ ರಾಹುಲ್ ಗಾಂಧಿ ಅವರೇ ನನ್ನನ್ನ ಬಲಿ ಪಡಿತಾರೆ ಅಂತ ಆತಂಕ ಶುರುವಾಗಿದೆ ಚಿದಂಬರಂಗೆ. ಎಷ್ಟು ದಿವಸ ಸುಮ್ಮನಿದ್ದು ಆಗ ಅಧಿಕಾರ ಅನುಭವಿಸಿ ಈಗ ಯಾಕೆ ಸತ್ಯ ಹೇಳಿದ್ರು, ರಾಜೀನಾಮೆ ಕೊಟ್ಟು ಮನೆಗೆ ಹೋಗೋದಕ್ಕೆ ಹೇಳಿ ಚಿದಂಬರಂಗೆ ಅಂತ ಕಾಂಗ್ರೆಸ್ನವರು ವಾಗ್ದಾಳಿ ಮಾಡ್ತಾ ಇದ್ದಾರೆ.
ಪಾಪ ರಾಹುಲ್ ಗಾಂಧಿ ಅವರು ದೇಶದಲ್ಲಿ ಸಾವಿರಾರು ಕಿಲೋಮೀಟರ್ ಪಾದಯಾತ್ರೆ ಹೆಸರಲ್ಲಿ ನಾಟಕ ಮಾಡಿದ್ರು. ವಿದೇಶಗಳಲ್ಲೆಲ್ಲ ಹೋಗಿ ಷಡ್ಯಂತ್ರ ಮಾಡ್ತಾರೆ, ಹೇಗಾದ್ರೂ ಮಾಡಿ ಮೋದಿಯನ್ನು ಸೋಲಿಸಬೇಕು ಅಂತ. ಹಗಲು ರಾತ್ರಿ ಅದರಲ್ಲೇ ಮಗ್ನ ಆಗಿರ್ತಾರೆ. ಇಂತಹುದ್ರ ಮಧ್ಯೆ ಚಿದಂಬರಂ ಅಂತವರು ಬಂದು ಇವರ ಆಟಗಳನ್ನೆಲ್ಲ ಬಯಲು ಮಾಡ್ತಾ ಇದಾರಲ್ಲ, ಮಾಡೋ ಕೆಲಸ ಎಲ್ಲ ಹೊಳೆನಲ್ಲಿ ಹುಣಸೆ ಹಣ್ಣು ಹಿಂಡಿದಂತೆ ವ್ಯರ್ಥ ಆಗಿ ಹೋಗ್ತಾ ಇದೆಯಲ್ಲ. ಆತಂಕ ಸಹಜವಾಗಿ ರಾಹುಲ್ ಗಾಂಧಿ ಅವರಿಗೂ ಶುರುವಾಗಿದೆ. ಇವ್ರು ಯಾರ್ಯಾರ್ದು ಅಂತ ಬಾಯಿ ಮುಚ್ಚಿಸ್ತಾರೆ? ಶಶಿ ತರೂರ್ ಅವರ ಬಾಯಿ ಮುಚ್ಚೋದಕ್ಕೆ ಸಾಧ್ಯನಾ? ಕಾಂಗ್ರೆಸ್ನ ಮನೀಶ್ ತಿವಾರಿ ಅವರ ಬಾಯಿ ಮುಚ್ಚೋದಕ್ಕೆ ಸಾಧ್ಯನಾ? ಹತ್ತು ವರ್ಷದ ಹಿಂದೆ ರಾಹುಲ್ ಗಾಂಧಿ ಅವರ ಜೊತೆ ಯಾರ್ಯಾರಿದ್ರು, ಈಗ ಯಾರ್ಯಾರಿದ್ದಾರೆ, ಜಸ್ಟ್ ರಿವೈಂಡ್ ಮಾಡಿ ನೋಡಿ, ಗೊತ್ತಾಗುತ್ತೆ ನಿಮಗೆ. ಎಂತ ದೊಡ್ಡ ದೊಡ್ಡ ನಾಯಕರು, ಘಟಾನುಘಟಿಗಳು ಕಾಂಗ್ರೆಸ್ನ ತೊರೆದೋಗಿದ್ದಾರೆ. ಹಿಮಂತ ಬಿಶ್ವ ಶರ್ಮಾ ಕಾಂಗ್ರೆಸ್ನವರೇ, ಬಿಜೆಪಿಗೆ ಬಂದು ಸಿಎಂ ಆಗಿದ್ದಾರೆ. ಯಾವತ್ತೂ ರಾಹುಲ್ ಗಾಂಧಿ ಅವರಲ್ಲಿ ಲೀಡರ್ಶಿಪ್ ಕ್ವಾಲಿಟಿ ಕಾಣ್ಲೇ ಇಲ್ಲ. ಇಂಥವರನ್ನ ಜನನಾಯಕ ಅಂತ ಬಿಂಬಿಸುತ್ತೆ. ಯಾರೆಲ್ಲ ಇವರ ಬಣ್ಣವನ್ನ ಬಯಲು ಮಾಡ್ತಾರೋ ಅವರೆಲ್ಲ ಬಿಜೆಪಿ ಏಜೆಂಟ್ಗಳಾಗ್ಬಿಡ್ತಾರೆ. ಅವರು ಶಶಿ ತರೂರ್ ಆಗಿರ್ಬೋದು, ಮನೀಶ್ ತಿವಾರಿ ಆಗಿರ್ಬೋದು. ಈಗ ಲೀಸ್ಟ್ಗೆ ಪಿ ಚಿದಂಬರಂ ಅವರು ಸೇರ್ತಾ ಇದ್ದಾರೆ ಅಷ್ಟೇ. ಭೂಮಿ ಆಕಾಶ ಒಂದಾದ್ರೂ ಗಾಂಧಿ ಕುಟುಂಬ ಮತ್ತು ಕಾಂಗ್ರೆಸ್ನ ನಂಟು ಒಂದಿಂಚು ಆಚೆ ಈಚೆ ಆಗೋದಿಲ್ಲ ಬಿಡಿ. ಅವರೆಷ್ಟೇ ಚುನಾವಣೆ ಸೋತ್ರು ಯಾವುದೇ ಪರಿಣಾಮ ಅವರ ಅಧಿಕಾರಕ್ಕೆ ಆಗೋದಿಲ್ಲ. ಯಾರಾದ್ರೂ ಸಲಹೆ ಸೂಚನೆಗಳನ್ನ ಕೊಟ್ರೆ, ತಪ್ಪಿದು ಅಂತ ಹೇಳಿದ್ರೆ ಅವರ ಮೇಲೆ ಮುರಿದು ಬೀಳೋದು. ಹೀಗಿದ್ಮೇಲೆ ಕಾಯಕಲ್ಪ ಹೇಗೆ ಸಿಗೋದಕ್ಕೆ ಸಾಧ್ಯ ಪಕ್ಷಕ್ಕೆ? ಚಿದಂಬರಂ ಈಗ ಬಾಯಿ ಬಡ್ಕೊಳ್ತಾ ಇದ್ದಾರೆ, ಅಯ್ಯಯ್ಯೋ ಏನ್ ಮಾಡ್ದೆ ನಾನು, ಮಾತಾಡೋ ಬರದಲ್ಲಿ ಸತ್ಯವನ್ನೇ ಹೇಳ್ಬಿಟ್ಟೆ. ಈಗ ಕ್ಲಾರಿಫಿಕೇಶನ್ ಕೊಡ್ತಾ ಇದ್ದಾರೆ, ಇಲ್ಲ ಇಲ್ಲ ನನ್ನ ಹೇಳಿಕೆಯನ್ನು ತಿರುಚಲಾಗಿದೆ ಅಂತ. ಆದ್ರೆ ಕಕ್ಕಿದ ಸತ್ಯ ಸುಳ್ಳಾಗೋದಿಲ್ಲ. ಕರ್ನಾಟಕದಲ್ಲೇ ಉದಾಹರಣೆ ಇದೆ. ಕೆ ಎನ್ ರಾಜಣ್ಣ ಪರಿಸ್ಥಿತಿ ಏನಾಗಿದೆ? ರಾಹುಲ್ ಗಾಂಧಿ ಅವ್ರನ್ನ ಎದುರಾಕೊಂಡು ಸಚಿವ ಸಂಪುಟದಿಂದನೇ ವಜಾ ಮಾಡಿದ್ದಾರೆ. ಇನ್ನು ನೆಕ್ಸ್ಟ್ ಪಿ ಚಿದಂಬರಂ ಅವರ ಸರದಿ. ಶಶಿ ತರೂರ್ ಅವರ ಮೇಲೂ ಕೆಂಡ ಕಾರತ್ತೆ ಕಾಂಗ್ರೆಸ್. ಆದ್ರೆ ಕೇರಳದಲ್ಲಿ ಅವ್ರದ್ದು ಪ್ರಬಲ ಜಾತಿ ಸಮುದಾಯ, ಅವರನ್ನ ಎದುರಾಕೊಂಡ್ರೆ ಕೇರಳದಲ್ಲಿ ಕಾಂಗ್ರೆಸ್ ನೆಲಕಚ್ಚೋಗುತ್ತೆ. ಹಂಗಾಗಿ ಅವರ ಮೇಲೆ ಕ್ರಮ ಮಾಡೋದಕ್ಕೆ ಹಿಂದೆ ಮುಂದೆ ನೋಡ್ತಾ ಇದ್ದಾರೆ ಅಷ್ಟೇ. ಮುಂದೊಮ್ಮೆ ರಾಹುಲ್ ಗಾಂಧಿ ಅವರು ಮಾತ್ರ ಉಳಿಯೋದು ಅನ್ಸುತ್ತೆ. ಪ್ರಜಾಪ್ರಭುತ್ವ ಆತಂಕದಲ್ಲಿದೆಯಂತೆ ಭಾರತದಲ್ಲಿ. ಒಂದು ವೇಳೆ ನಮ್ಮ ಡೆಮಾಕ್ರಸಿಗೆ ಮೋದಿಯಿಂದ ಆತಂಕ ಇದ್ದಿದ್ದೇ ಆಗಿದ್ರೆ ರಾಹುಲ್ ಗಾಂಧಿ ಅವರು ಫ್ರೀಯಾಗಿ ಮಾತಾಡಿ ಬಚಾವಾಗೋದಕ್ಕೆ ಸಾಧ್ಯನೇ ಇರ್ತಾ ಇರ್ಲಿಲ್ಲ. ಯಾವಾಗ್ಲೂ ಕಂಬಿಯಿಂದ ಇರ್ತಾ ಇದ್ರು. ಅಂದ್ರೆ ಇವ್ರು ಹೇಳಿದ್ದಕ್ಕೆ ಪರಿಸ್ಥಿತಿ ಉಲ್ಟಾ ಇದೆ ಅಂತಾನೆ ಅರ್ಥ. ನಿಮ್ಗೇನನ್ಸುತ್ತೆ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಚಾನೆಲ್ ನ ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಸಿಗೋಣ, ನಮಸ್ಕಾರ.